ಹಾಯ್ ಫ್ರೆಂಡ್ಸ್, ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನಿವತ್ತು ಗೊತ್ತಿರೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಈ ವಿಡಿಯೋದಲ್ಲಿ ಏನು ಅಂತ ನೋಡ್ಕೊಂಡು ಬರೋಣ. ವರಮಹಾಲಕ್ಷ್ಮಿ ವ್ರತದ ದಿನ ಮಹಾಲಕ್ಷ್ಮಿ ದೇವಿಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಬಣ್ಣದ ಸೀರೆ ಉಡಿಸಬೇಕು, ಮುಟ್ಟಾದ ಸ್ತ್ರೀಯರು ಎಷ್ಟನೇ ದಿನ ಆಗಿದ್ದರೆ ಪೂಜೆ ಮಾಡಬಹುದು, ಆಗಸ್ಟ್ ಎಂಟಕ್ಕೆ ಹಬ್ಬ ಮಾಡಲು ಆಗಲಿಲ್ಲವೆಂದರೆ ಯಾವ ಶುಕ್ರವಾರ ಹಬ್ಬ ಮಾಡಬಹುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ವರಮಹಾಲಕ್ಷ್ಮಿ ವ್ರತಕ್ಕಾಗಿ ವರ್ಷಗಳಿಂದ ಪ್ರತಿಯೊಬ್ಬ ಸ್ತ್ರೀಯರು ಕಾದಿರುತ್ತೀರಿ. ಸಕಲ ಸೌಭಾಗ್ಯಗಳನ್ನು ನೀಡಿ ಮನೆಗೆ ಮಹಾಲಕ್ಷ್ಮಿ ದೇವಿ ಆಗಮಿಸುವ ಪರಮ ಪವಿತ್ರವಾದ ದಿನದಂದು ಮನೆ ಮನಸ್ಸು ಪರಿಶುದ್ಧವಾಗಿರಬೇಕು. ಈ ವರ್ಷ ವರಮಹಾಲಕ್ಷ್ಮಿ ವ್ರತವು ಆಗಸ್ಟ್ ಎಂಟನೇ ತಾರೀಕು ಬಂದಿದೆ. ಮನೆಯಲ್ಲಿ ಸೂತಕಗಳಿದ್ದರೆ, ಸಾವಾಗಿದ್ದರೆ ಒಂದು ವರ್ಷ ತನಕ ಯಾವುದೇ ಹಬ್ಬ ಹಾಗೂ ವ್ರತಗಳನ್ನು ಆಚರಿಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಹಬ್ಬ ಇನ್ನೇನು ನಾಳೆ ನಾಳಿದ್ದು ಅಂದಾಗ ಮುಟ್ಟಾದರೆ ಅಥವಾ ಹಬ್ಬದ ದಿನವೇ ಮುಟ್ಟಾದರೆ ಈ ಹಬ್ಬ ಹಾಗೂ ಲಕ್ಷ್ಮೀ ಪೂಜೆ ಮಾಡಬೇಡಿ. ಬದಲಾಗಿ ತಪ್ಪಾಯಿತು ಎಂದು ಕೇಳಿಕೊಂಡು ಆಗಸ್ಟ್ ಎಂಟನೇ ತಾರೀಕು ಬಿಟ್ಟು ಶ್ರಾವಣ ಮಾಸದಲ್ಲಿ ಬರುವ ಇನ್ನುಳಿದ ಶುಕ್ರವಾರಗಳಂದು, ಆದರೆ ಕೊನೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಬಾರದು. ಮುಟ್ಟಾಗಿ ಐದನೇ ದಿನ ಆಗಿದ್ದು ಸಂಪೂರ್ಣ ನಿಂತಿದೆ ಎಂದರೆ ಮಾತ್ರ ಹಬ್ಬ ಆಚರಿಸಬಹುದು. ಮರೆತು ಐದು ದಿನ ಆಗಿದೆ ಎಂದು ಮನಸ್ಸಿಗೆ ಬಂದಂತೆ ಹಬ್ಬ ಮಾಡಬಾರದು. ಮೊದಲ ಸಲ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಬೇಕು ಎಂದರೆ ಕೆಲವು ನಿಯಮಗಳನ್ನು ನಿಮ್ಮ ಮನೆಯ ದೊಡ್ಡವರ ಮೂಲಕ ತಿಳಿದು ಅವರ ಅನುಮತಿ ಪಡೆದು ಆಚರಿಸಿ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ವಿವಿಧ ಯೋಗಗಳೊಂದಿಗೆ ವರಮಹಾಲಕ್ಷ್ಮಿ ವ್ರತ ಬಂದಿದೆ. ಈ ದಿನದಂದು ಯಾವ ಶುಭ ಲಗ್ನದಲ್ಲಿ ವರಗಳನ್ನು ನೀಡುವ ವರಮಹಾಲಕ್ಷ್ಮಿ ದೇವಿಗೆ ಪೂಜೆ ಮಾಡಬಹುದು ಎಂದು ನೋಡೋಣ. ಮೊದಲನೆಯದಾಗಿ ಕರ್ಕ ಲಗ್ನ ಬೆಳಿಗ್ಗೆ ಐದು ಮೂವತ್ತರಿಂದ ಆರು ನಲವತ್ತರವರೆಗೆ ಇರುತ್ತದೆ. ಈ ಸಮಯದಲ್ಲಿ ದೇವಿ ಪೂಜೆ ಮಾಡಬಹುದು. ಎರಡನೆಯದಾಗಿ ತುಲಾ ಲಗ್ನ ಬೆಳಿಗ್ಗೆ ಹನ್ನೊಂದು ಎರಡು ನಿಮಿಷದಿಂದ ಮಧ್ಯಾಹ್ನ ಒಂದು ಮೂವತ್ತು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಮಧ್ಯಾಹ್ನ ಧನುರ್ ಲಗ್ನದಲ್ಲಿ ಅಂದರೆ ಮೂರು ನಲವತ್ತರಿಂದ ಸಂಜೆ ಆರು ಗಂಟೆ ತನಕ ಈ ಸಮಯದಲ್ಲಿ ದೇವಿ ಪೂಜೆ ಮಾಡಬಹುದು. ಇದನ್ನು ಬಿಟ್ಟರೆ ಕುಂಭ ಲಗ್ನದಲ್ಲಿ ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ಒಳಗೆ ವರಮಹಾಲಕ್ಷ್ಮಿ ದೇವಿಗೆ ಪೂಜೆ ಮಾಡಿಕೊಳ್ಳಬಹುದು. ಇನ್ನು ದೇವಿಗೆ ಯಾವ ಬಣ್ಣದ ಸೀರೆಗಳನ್ನು ಅಲಂಕಾರಕ್ಕಾಗಿ ಬಳಸಬಹುದು ಅಥವಾ ಉಡಿಸಬಹುದು ಎಂದರೆ ಪಿಂಕ್ ಬಣ್ಣದ ಸೀರೆ, ಹಳದಿ ಬಣ್ಣದ ಸೀರೆ, ಹಸಿರು ಬಣ್ಣದ ಸೀರೆ, ಕೆನೆ ಬಣ್ಣದ ಸೀರೆ ಇವುಗಳನ್ನು ದೇವಿಗೆ ಉಡಿಸಬಹುದು. ಹೊಸದಾಗಿ ಮದುವೆಯಾದ ದಂಪತಿಗಳು ಮೊದಲ ಸಲ ಮಾಡುತ್ತೀನಿ ಎಂದರೆ ಮದುವೆಯಾದ ಮೊದಲ ವರ್ಷ ಹಬ್ಬ ಆರಂಭಿಸಬಹುದು. ಎರಡನೇ ವರ್ಷ ಆರಂಭಿಸಬಾರದು. ಮೂರನೇ ವರ್ಷ ಆಗಿದ್ದರೆ ಆರಂಭಿಸಬಹುದು. ಹೀಗೆ ಬೆಸ ಸಂಖ್ಯೆಯಲ್ಲಿ ಬರುವ ವರ್ಷಗಳಲ್ಲಿ ಹೊಸದಾಗಿ ಮದುವೆಯಾದ ದಂಪತಿಗಳು ವರಮಹಾಲಕ್ಷ್ಮಿ ವ್ರತ ಆರಂಭಿಸಬಹುದು.
ವರಮಹಾಲಕ್ಷ್ಮಿ ಹಬ್ಬವನ್ನು ಗರ್ಭಿಣಿ ಸ್ತ್ರೀಯರು ಐದು ತಿಂಗಳು ಒಳಗಿದ್ದರೆ ಮಾತ್ರ ಮಾಡಬಹುದು. ಬಾಣಂತಿಯರಾದರೆ ಮೂರು ತಿಂಗಳು ಆದ ನಂತರವೇ ವ್ರತ ಆರಂಭಿಸಬೇಕು. ಉಪವಾಸ ಮಾಡಿ ವ್ರತ ಮಾಡುವವರ ಕಠಿಣ ಉಪವಾಸ ಇರಬಾರದು. ದೇವಿಯನ್ನು ನೆನೆದು ಹಾಲು ಹಣ್ಣುಗಳನ್ನು ಸೇವಿಸುತ್ತಾ ಉಪವಾಸ ಮಾಡಬೇಕು. ಕಳಸಕ್ಕೆ ಐದು ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆಗಳನ್ನು ಇಟ್ಟು ಪೂಜೆ ಮಾಡಬಹುದು. ದೇವಿಗೆ ಪೂ ದೇವಿಗೆ ಪೂಜೆ ಮಾಡುವ ಮುನ್ನ ನೀವು ಕೂಡ ಹಣೆಗೆ ಕುಂಕುಮ, ಕುಂಕುಮದ ತಿಲಕ, ಕೆನ್ನೆಗೆ ಅರಿಶಿಣ, ಮುಡಿಗೆ ಹೂವು, ಕೈತುಂಬ ಗಾಜಿನ ಬಳೆಗಳು, ಕಾಲಿಗೆ ಗೆಜ್ಜೆ ಹಾಕಿಕೊಂಡು ಮಹಾಲಕ್ಷ್ಮೀ ದೇವಿಯಂತೆ ಮನೆ ಮನೆಗಳಲ್ಲಿ ತುಂಬ ಸಂತಸದಿಂದ ಓಡಾಡುತ್ತಿರಬೇಕು. ಈ ದಿನ ಸ್ನಾನ ಮಾಡುವ ನೀರಿಗೆ ಮನೆಯ ಸದಸ್ಯರು ಸ್ವಲ್ಪ ಸ್ವಲ್ಪ ಅರಿಶಿಣ ಬೆರೆಸಿ ನಂತರ ಸ್ನಾನ ಮಾಡಿ. ಕಳಸಕ್ಕೆ ಇಡುವ ತೆಂಗಿನಕಾಯಿ ಚೆನ್ನಾಗಿದೆಯೋ ಇಲ್ಲವೋ, ಸೀಳು ಬಿಟ್ಟಿದೆಯೋ ಎಂದು ಮೊದಲನೇ ನೋಡಿಕೊಳ್ಳಿ. ಮನೆಗೆ ಆ ದಿನ ಎಷ್ಟೇ ಜನ ಮುತ್ತೈದೆಯರು ಬಂದರೆ ನಗುಮುಖದಿಂದ ಸತ್ಕರಿಸಿ. ಅವರನ್ನೇ ಮಹಾಲಕ್ಷ್ಮಿ ರೂಪದಲ್ಲಿ ನೋಡುತ್ತಾ ಕುಡಿಯಲು ಪಾನಕ ನೀರು, ಅರಿಶಿಣ ಕುಂಕುಮ ತಾಂಬೂಲ ನೀಡಿ ಅವರ ಆಶೀರ್ವಾದ ಪಡೆದುಕೊಳ್ಳಿ. ಹಬ್ಬದಲ್ಲಿ ಪ್ಲಾಸ್ಟಿಕ್ ಪದಾರ್ಥಗಳನ್ನು ಒಂದು ಮಿತಿಯಲ್ಲಿ ಬಳಸಿ. ಅತಿಯಾದರೆ ಅಮೃತವೂ ವಿಷ ಆಗುತ್ತದೆ. ಪ್ಲಾಸ್ಟಿಕ್ ಹೂಗಳಿಂದ ದೇವಿಗೆ ಯಾವುದೇ ಕಾರಣಕ್ಕೂ ಅಲಂಕಾರ ಮಾಡಬೇಡಿ. ಹೂಗಳ ಬೆಲೆ ಗಗನಕ್ಕೇರಿದ ನಿಜ ಏರಿದೆ ನಿಜ. ಭಕ್ತಿಯಿಂದ ಒಂದು ಮೊಳ ಹೂವನ್ನು ಅರ್ಪಿಸಿದರೆ ಭಕ್ತಿ ಮಾತ್ರ ಮಹಾಲಕ್ಷ್ಮೀ ದೇವಿಗೆ ಪೂಜೆಗೆ ಮುಖ್ಯ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮ್ಮ ಮನೆಗಳಲ್ಲಿ ಶಾಂತಿ, ಪ್ರೀತಿ ಹೆಚ್ಚಾಗಿರಬೇಕು. ಕೋಪತಾಪ ಮಾಡಿಕೊಂಡು ಯಾರ ಮೇಲೂ ಆ ದಿನ ಕೂಗಾಡಬೇಡಿ. ಮನೆಗೆ ಮಹಾಲಕ್ಷ್ಮಿ ಯಾವುದೇ ರೂಪದಲ್ಲಿ ಬರಬಹುದು. ಆ ದಿನ ಮನೆಗೆ ಗೋಮಾತೆ ಒಂದು ಗೋಮಾತೆ ಬಂದು ಬಾಗಿಲ ಬಳಿ ನಿಂತಿದೆ. ನಿಮ್ಮಂಥ ಅದೃಷ್ಟವಂತರು ಮತ್ಯಾರಿಲ್ಲ. ಮುಕ್ಕೋಟಿ ದೇವತೆಗಳ ಸ್ವರೂಪರಾದ ಗೋಮಾತೆ ಮನೆಗೆ ಬಂದರೆ ಹಣ್ಣು, ಹಂಪಲು, ಬೆಲ್ಲ ನೀಡಿ ಬಾಲ ಮುಟ್ಟಿ ನಮಸ್ಕಾರ ಮಾಡಿಕೊಳ್ಳಬಹುದು. ಮಾಡಿದರೆ ಮಹಾಲಕ್ಷ್ಮಿ ನಿಮಗೆ ಅನುಗ್ರಹ ಅನುಗ್ರಹಿಸಿ ಅದೃಷ್ಟ ನೀಡುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಿ. ವ್ರತ ಮಾಡಲು ಕೆಲವು ಕಾರಣಗಳಿಂದ ಅಕ್ಕಪಕ್ಕದ ಮನೆಯವರು ಆಚರಿಸುವ ವರಮಹಾಲಕ್ಷ್ಮಿ ವ್ರತವನ್ನು ಕಣ್ತುಂಬಿಕೊಂಡು ಅವರಿಗೆ ಸಹಾಯ ಮಾಡಿ. ನೀವು ಮುಟ್ಟಾಗಿದ್ದರೆ ಯಾರಾದರೂ ಕುಂಕುಮಕ್ಕೆ ಕರೆದರೆ ಬರೋದಿಲ್ಲ ಎಂದು ಹೇಳಬಾರದು. ಬದಲಾಗಿ ನಾನು ಬರುವಂತಿಲ್ಲ, ಈ ದಿನ ಬದಲು ಮತ್ತೊಂದು ದಿನ ಬರುತ್ತೇನೆ ಎಂದು ಹೇಳಬೇಕು. ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ನಿಮಗೇನಾದರೂ ಸಂದೇಶ ಸಂದೇಹ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ದೇವಿ ಎಲ್ಲರಿಗೂ ವರವನ್ನು ನೀಡಲಿ ಎಂದು ಈ ಪೂರ್ತಿಯಾಗಿ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you for the watching.